ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯ ಪರವಾಗಿ ಕುರುಬ ಸಮಾಜದ ಸಭೆಯನ್ನ, ಕುರುಬ ಸಮಾಜದ ನಾಯಕರುಗಳ ಸಭೆಯನ್ನು ಇವತ್ತು ಕರೆದಿದ್ವಿ. ಬಹಳಷ್ಟು ಯಶಸ್ವಿಯಾಗಿದೆ. ಎಂಟು ಕ್ಷೇತ್ರಗಳ ಕುರುಬ ಸಮಾಜದ ನಾಯಕರುಗಳು ಪಕ್ಷಾತೀತವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಎಲ್ರಿಗೂ ಹೇಳಿದ್ದಾರೆ ಕಾಂಗ್ರೆಸ್ ಪಕ್ಷವನ್ನು ಈ ಸಲ ಬೆಂಬಲಿಸ್ತೀವಿ ಅಂತ ಹೇಳಿ. ಅದರಿಂದ ನನಗಂತೂ ಅತೀವ ಸಂತಸ ಆಗಿದೆ. ಸಿದ್ದರಾಮಯ್ಯನವರ ಕೈಯನ್ನು ಬಲಪಡಿಸ್ಬೇಕು ಅಂತ ಹೇಳಿ, ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಕೈಯನ್ನು ಬಲಪಡಿಸ್ಬೇಕು ಅಂತ ಹೇಳಿ, ನಾವೆಲ್ಲ ಹಿಂದುಳಿದವರು, ದಲಿತರು, ಮುಸಲ್ಮಾನರು, ಬೇರೆ ಯಾವುದೇ ವರ್ಗದಲ್ಲಿರುವಂತಹ ಬಡವರು ಎಲ್ಲರೂ ಸೇರಿ ನಾವು ಕಾಂಗ್ರೆಸ್ ಪಕ್ಷವನ್ನ, ಸಿದ್ದರಾಮಯ್ಯನ ಬೆಂಬಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದೇ ಸಮಾವೇಶ ಇದೇ ತರ ಮತ್ತೆ ನಮ್ಮ ಒಕ್ಕಲಿಗರ ಸಮಾವೇಶವನ್ನು ಸಹ ಹಲವಾರು ನಾಯಕರು ನಮ್ಮ ಆ, ಆ, ಮಂತ್ರಿಯಾದ ಸುಧಾಕರ್ ಅವರ ನಾಯಕತ್ವದಲ್ಲಿ ಮಾಡ್ತಾ ಇದ್ದಾರೆ. ಮತ್ತೆ ದಲಿತರ ಸಮಾವೇಶವನ್ನು ಸಹ ನಮ್ಮ ಎಂ ಎಲ್ ಎಗಳ ನಾಯಕತ್ವದಲ್ಲಿ ಜಾತಿವಾರು ಈ ತರ ಸಮಾವೇಶಗಳನ್ನು ಮಾಡಿ ನಿಜವಾದ ಜನಸೇವಕ ಪಕ್ಷ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ಈ ತರ ಸಮಾವೇಶಗಳನ್ನ ಮಾಡ್ತಾರೆ.